ಸವಣೂರಿನ ಸರ್ಕಾರಿ ಉರ್ದು ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಂತ ಘಟನೆ ಇದು.
ನಾವು ಬಹಳ ಸಹೋದರತೆಯಿಂದ ಇದ್ದೀವಿ. ಸೊ ನೂರಾರು ಮಕ್ಕಳಿಗೆ ಓದಿಸಿದ್ದೀನಿ. ನಾನು ಕಲಿಸಿದ ಶಿಕ್ಷಕ ಕೂಡ ಬೇರೆ ಧರ್ಮದವನು, ಹಿಂದೂ ಧರ್ಮದವರು.
AC ಮತ್ತು ತಹಸೀಲ್ದಾರ್ ಇದ್ದಾಗ ಇದ ಮಾತು ಹೇಳಿದೇವು ನಾವು. ನೋಡ್ರಿ, ಇದ್ರಾಗ ಧರ್ಮ ಗಿರ್ಮ ನೋಡ್ಬೇಡ್ರಿ, ಅವ್ರು ಮಾಡಿದಾರಲ್ಲ, ಈಗ ಅವ್ರಿಗೆ ಸಪೋರ್ಟ್ಗೆ ಎಷ್ಟು ಮಂದಿ ಇದ್ದಾರ, ಅದ್ರಾಗ ಹೆಚ್ಚಿಗೆ ನಮ್ಮ ಮುಸ್ಲಿಂ ಮಂದಿ ಇದ್ರೆ ಅವ್ರಿಗೆ ಡಬಲ್ ಶಿಕ್ಷೆ ಕೊಡಬೇಕು.
ಶುಕ್ರವಾರ ಸಂತೆ ಆದ್ರೂ ಸಹಿತ ನಾವು ಯಾವ್ದನ್ನೋ ಲೆಕ್ಕ ಕೆಡದನ ಎಲ್ಲಾನು ಕಳ್ಕೊಂಡು ನಾಳೆ ಸವಣೂರು ತಾಲೂಕನ್ನ ಬಂದ್, ಸವಣೂರನ್ನ ಬಂದ್ ಮಾಡೋಂಥ ಕೆಲಸನ ನಾವು ನಾಳೆ ಮಾಡ್ತೇವೆ. ಇದಕ್ಕೆ ಎಲ್ಲ ಹಿಂದೂ ಪರ ಸಂಘಟನೆ.
ನಮಸ್ಕಾರ ಸ್ನೇಹಿತರೆ, Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, Haveri ಜಿಲ್ಲೆ ಸವಣೂರಿನ ಸರ್ಕಾರಿ ಉರ್ದು ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಂತ ಘಟನೆ ಇದು. ಏನಪ್ಪಾ ಅಂದ್ರೆ, ಉರ್ದು ಶಾಲೆಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ಜಗದೀಶ್ ತಂದೆ ಗಂಗಪ್ಪ ವಗ್ಗನ್ನವರ್, ವಯಸ್ಸು 40, ಇಂಗ್ಲಿಷ್ ಶಿಕ್ಷಕನಾಗಿದ್ದು ವಿದ್ಯಾರ್ಥಿನಿಯರಿಗೆ ಸುಮಾರು ದಿನಗಳಿಂದ ಲೈಂಗಿಕ ಕಿರುಕುಳ ಕೊಡುತ್ತಾ ಬಂದಿದ್ದಾನೆ. ಸ್ನೇಹಿತರೆ, ಆ ವಿದ್ಯಾರ್ಥಿನಿಯರು ಮನೆಯಲ್ಲಿ ತಮ್ಮ ಪಾಲಕರಿಗೆ ತಿಳಿಸಿದ್ದಾರೆ. ಆ ಪಾಲಕರು ಆ ಸಮುದಾಯದ ಕಮಿಟಿಯವರಿಗೆ ಹೇಳಿದ್ದಾರೆ. ಆ ಕಮಿಟಿಯವರು ಶಾಲೆಗೆ ಹೋದ್ರು. ಹೋದ ಬಳಿಕ ಏನ್ ನಡೀತು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ವೀಕ್ಷಕರೇ, ಅಲ್ಲಿ ನಡೆದಂತ ಘಟನೆ ನೋಡ್ತಾ ಇದ್ರೆ ಯಾರಿಗಾದ್ರೂ ಕೋಪ ಬರೋದು ಸಹಜ. ಅವನನ್ನ ಮುಗಿಸಿ ಬಿಡಬೇಕು ಅನ್ನೋ ಮಟ್ಟಿಗೆ ಕೋಪ ಬರುತ್ತೆ. ಅಂತ ಸಂದರ್ಭ ಬಂದಾಗ ಸ್ವಲ್ಪ ಶಾಂತವಾಗಿರಬೇಕು. ಬನ್ನಿ ಹಾಗಾದ್ರೆ ಈ ಘಟನೆ ಸಂಬಂಧಪಟ್ಟ ಹಾಗೆ AC ಅವರು ಏನಂತಾರೆ ನೋಡ್ಕೊಂಡ್ ಬರೋಣ.
ನಿಮಗೆ ಗೊತ್ತಾಗಿತ್ತು ಇದು ಈ ತರದ ಕೆಲಸ 4-6 ತಿಂಗಳಿಂದ ನಡೀತಾ ಇತ್ತು, ನಡೀತಾ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಯಾರು ಹೇಳಿಲ್ಲ ಸರ್ ನನ್ನ ಮುಂದೆ ಈ ವಿಷಯದಲ್ಲಿ ಸರ್.
ಒಂದ್ ನಿಮಿಷ, ನನ್ಗೆ ಫಸ್ಟ್ ಆಫ್ ಆಲ್ ಅವರು ಹುಡುಗಿರು ಹೇಳಿದ್ದಾರೆ, ಬಚ್ಚನೆ ಬೋಲಕ್ಕೆ ಹುಡುಗಿರು ಹೇಳಿದ್ದಾರೆ ಇದು ಬಹಳಷ್ಟು ಕೇಸ್ ಆಗಿದೆ.
ಹಾಂ ಸರ್. ಹಾಂ ಸರ್.
ಆಯ್ತು, ನೋ ಪ್ರಾಬ್ಲಮ್. ನಾನು ಒಂದ್ ಸೆಕೆಂಡ್ ನಿಮ್ದು ಏನ್ ನಿಮ್ದು ಮಾತಲ್ಲಿ ಭರವಸೆ ಮಾಡಿದ್ರೆ ಕೂಡ ನಿಮ್ಗೆ ಏನಾಗ್ತಿದೆ, ಒಂದ್ ದಿವಸ ಅಲ್ಲಿ 6-7 ಕೇಸ್ ಆಗ್ಬೋದು ಅಲ್ವಾ? ಇದು ಒಂದ್ ದಿವಸದ ಕೆಲಸ ಇಲ್ಲ, ಇದು ಒಂದ್ ದಿವಸ ಇಲ್ಲ, ಇದು 6-7 ಮಂತ್ಸ್ ಇಂದ ಮಿನಿಮಮ್ ನಡೀತಾ ಇರ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
What management are you doing in your school?
Sir,
Children are not safe. What are you doing in your school?
Sir, ಮಕ್ಕಳು ಹೇಳಿಲ್ಲ ಸರ್, ನನ್ನ ಮುಂದೆ ಯಾರು ಹೇಳಿಲ್ಲ ರೀ. ಪಾಲಕರಾದ್ರೂ ನನ್ನ ಮುಂದೆ ಯಾರು ಇಂಥ ಕಂಪ್ಲೇಂಟ್ ಹೇಳಿಲ್ಲ ಸರ್.
ಒಂದು ದಿವಸದಲ್ಲಿ ಏಳು ಆರು, ಒಂದ್ ದಿವಸದಲ್ಲಿ ಆರು ಹುಡುಗಿ, ಏಳು ಹುಡುಗಿ, 10 ವರ್ಷ, 12 ವರ್ಷ, 4 ವರ್ಷ ಹುಡುಗಿರು ಸಮಕ್ಷ ಬಂದ್ ನಮ್ ಸಮಕ್ಷ ಬಂದ್ ಈ ತರ ಕಂಪ್ಲೇಂಟ್ ಕೊಡ್ತಾರೆ ಅಂದ್ರೆ ಇದು ಒಂದು ದಿವಸದ ಕೆಲಸ ಇಲ್ಲ. ಇದು ಘಟನೆ ಬಹಳಷ್ಟು ದಿನದಿಂದ ನಡೀತಾ ಇರ್ಬೋದು.
ಅಲ್ಲ ಸರ್, ಮತ್ತೆ ಸ್ಟಾಫ್ನಾಗ ಯಾರಿಗೂ ಇಲ್ಲ
ನಿಮ್ದು ಗಮನಕ್ಕೆ ಇಲ್ಲ, ಯಾರು ಜವಾಬ್ದಾರಿ?
AC ಯವರು ಕೂಡ ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿ ಕಟ್ಟುನಿಟ್ಟಿನ ಕ್ರಮ ಜಾರಿಗೆ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಬಾಣದನ್ನೋರು ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಒಂದ್ಸಾರಿ ನೋಡ್ಕೊಂಬರೋಣ.
ಹೇಳಿ ಹೊಡೆದು ಬಡದು ಚಪ್ಪಲಿನ ಕೊಳ್ಳಾಗ, ಚಪ್ಪಲಿ ಹಾರ ಮಾಡಿ ಕೊಳ್ಳಾಗ ಹಾಕಿ ಚಪ್ಪಲಿಲೆ ಹೊಡ್ಕಂತ ಕೈಲೇ ಹೊಡ್ಕಂತ ಶಾಲೆಯಿಂದ ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ ಮಟಾನು ಏನ್ ಹೊಡ್ಕಂತ ಹೋಗಿದಾರಲ್ಲ, ಅದರ ವಿರುದ್ಧ ಏನ್ ಕ್ರಮ ಕೈಗೊಂಡ್ರಿ ಅಂತ ಕೇಳಕ್ ಬಂದಿದ್ವಿ. ಸಾಯಂಕಾಲದೊಳಗೆ ಯಾರು ತಪ್ಪಿಸ್ತಾರಲ್ಲ ಅವ್ರನ್ನ ಒಳಗೆ ಹಾಕ್ತೇವೆ ಅಂತೇಳಿ ನಮ್ಗೆ ಇನ್ಸ್ಪೆಕ್ಟರ್ ಸಮೇತ ತಾಲೂಕಾ ದಂಡಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಸಾಯಂಕಾಲದೊಳಗ ಅವ್ರನ್ನ ಬಂಧಿಸ್ತಾ ಹೋದ್ರೆ ನಾವು ನಾಳೆ ಶುಕ್ರವಾರ ಸಂತೆ ಆದ್ರೂ ಸಹಿತ ನಾವು ಯಾವ್ದನ್ನೋ ಲೆಕ್ಕ ಕೆಡದನ ಎಲ್ಲಾರು ಕಳ್ಕೊಂಡು ನಾಳೆ ಸವಣೂರು ತಾಲೂಕನ್ನ ಬಂದ್ ಸವಣೂರನ್ನ ಬಂದ್ ಮಾಡೋಂಥ ಕೆಲಸನ ನಾವು ನಾಳೆ ಮಾಡ್ತೇವೆ. ಇದಕ್ಕೆ ಎಲ್ಲ ಹಿಂದೂ ಪರ ಸಂಘಟನೆಗಳು, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪ್ರಮುಖರು, ಎಲ್ಲ ಸಮಾಜದ ಹಿರಿಯರು, ಯುವಕರು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ತಾರ. ನಾಳಿನ ಅನಾಹುತಕ್ಕೆ ಸಂಪೂರ್ಣ ಹೊಣೆಗಾರರು ಪೊಲೀಸ್ ಇಲಾಖೆ ಹಾಗೂ ತಾಲೂಕು ದಂಡಾಧಿಕಾರಿಗಳು. ಅದಕ್ಕೆ ಸಾಯಂಕಾಲದೊಳಗೆ ನೋಡ್ತೇವೆ. ಸಾಯಂಕಾಲದೊಳಗೆ ಅವ್ರನ್ನ ಅರೆಸ್ಟ್ ಮಾಡದೆ ಹೋದ್ರೆ ನಾಳೆಗೆ ಸವಣೂರು ಬಂದ್ ಕರೆ ಕೊಡ್ತೇವೆ. ಅದನ್ನು ಇವತ್ತು ನಮ್ಮ ಎಲ್ಲ ಹಿರಿಯರು ಕೂಡಿ ಒಂದು ತೀರ್ಮಾನ ತಗೊಂಡಿದ್ದೇವೆ.
ಇವರು ಕೂಡ ಒಬ್ಬ ಶಿಕ್ಷಕನಿಗೆ ಆ ರೀತಿ ಮಾಡಬಾರ್ದಾಗಿತ್ತು ಅಂತ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ ತಹಸೀಲ್ದಾರ್ ಆಫೀಸ್ ಎದುರಿಗೆ ನಿಂತು. ಹಾಗಾದ್ರೆ ಘಟನೆ ನಡೆದಿರೋದು ಬಗ್ಗೆ ಮುಸ್ಲಿಂ ಸಮುದಾಯದವರು ಏನ್ ಹೇಳ್ತಾರೆ ಅನ್ನೋದನ್ನ ಒಂದ್ಸಾರಿ ನೋಡಿ.
पॉलिटिक्स इन्वॉल्वमेंट नको करो और उसके ऊपर अच्छी इंक्वायरी करो. अगर उन्हें गिल्टी इसमें साबित हो रहा तो उसे कड़ी से कड़ी सजा दो. एक एग्जाम्पल होना है सभी टीचर्स के लिए, इंसान के लिए कि वो बच्ची के साथ ऐसा कर रहे तो उसकी सजा क्या होती कर को.
ಇದು ಪೋಸ್ಕೋ ಆಕ್ಟ್ ಅಡಿಯಲ್ಲಿ ಕೇಸ್ ಮಾಡಿದ್ದೇವೆ.
ನಮ್ಮ ಅಂಜುಮನ್ ಮೆಂಬರ್ಸ್ ಸೇರಿ ಮತ್ತೆ ಅಲ್ಲಿ SDMC committee members ಸೇರಿ ಎಲ್ಲರೂ ಸೇರಿ ಆ ಪ್ರಿನ್ಸಿಪಲ್ ಮತ್ತು BEO ಅವ್ರ ಕಡೆಯಿಂದ ಪೋಸ್ಕೋ ಅಡಿಯಲ್ಲಿ ಈ ಕೇಸ್ನ ದಾಖಲಿಸಲಾಗಿದೆ.
ಮುಂದೆ ಅವ್ರಿಗೇನು ಶಿಕ್ಷೆ ಏನು ಅಂತ ಇವಾಗ ಕೌಂಟರ್ ಕೇಸ್ ಕೊಟ್ಟಿದ್ದಾರೆ ಅವರು.
ಹೌದಾ?
ಬೇರೆಯವರು.
ನಮ್ಮ ಅದ್ರ ಬಗ್ಗೆ
ಇವಾಗ ಅದಕ್ಕೇನಂತೀರ? ಈಗ ನಮ್ದು ಅವ್ರು ನೋಡಿದ್ದಾರ ಕಣ್ಣಲ್ಲಿ, ಅವ್ರ ಪ್ರಶ್ನೆ, ಅವ್ರು ನೋಡಿದ್ದಾರ ಕಣ್ಣಲ್ಲಿ, ಅವ್ರದ್ದು ಏನು ಕೃತ್ಯ ಮಾಡಿದಾರೆ ನೋಡಿದಾರ ಇಲ್ಲ ಅಂತೇಳಿ ಅವ್ರು ಕೌಂಟರ್ ಕೊಟ್ಟಿದ್ದಾರೆ. ಈಗ ಅದು ಜಾತಿನೋ ಅಥವಾ ರಾಜಕೀಯ ಇದು ಕನ್ವರ್ಟ್ ಆಗ್ತಾ ಇದೆ, ಅದು ವಿಷಯ ಬೇರೆ. ಇವಾಗ ಈ ಥರ ಕೌಂಟರ್ ಕೊಟ್ಟಿದ್ದಾರಲ್ಲ, ಅದಕ್ಕೇನಂತೀರಿ?
ನೋಡಿ ಸರ್, ಎಲ್ಲಕ್ಕಿಂತ ಮುಂಚೆ ಏನ್ ಹೇಳ್ಬೇಕಂತ ಹೇಳಿದ್ರೆ, ಅಲ್ಲಿ ಒಂದು ಅಥವಾ ಎರಡು ಮಕ್ಕಳ ಜೊತೆಗೆ ಅದು ದೌರ್ಜನ್ಯ ಆಗಿಲ್ಲ, 7 ಮಕ್ಕಳ ಜೊತೆಗೆ ದೌರ್ಜನ್ಯ ಆಗಿದೆ. ಆ 7 ಮಕ್ಕಳಿದಾರಲ್ಲ, 14 ವರ್ಷದ ಅಪ್ರಾಪ್ತ ಬಾಲಿಕೆಯರು. ಮೊಟ್ಟ ಮೊದಲನೇದಾಗಿ ಅವರು ಆ ದೌರ್ಜನ್ಯ ತಡೀಲಾರ್ದೆ ಅವ್ರು ಚೀರ್ತಾ ಹೊರಗೆ ಬಂದಿದ್ದಾರೆ. ಆಮೇಲೆ ಆ ಮಕ್ಕಳು ಸತ್ಯವನ್ನ ಹೇಳ್ತಾ ಇದ್ದಾರೆ. ಆಮೇಲೆ ಇದಕ್ಕಿಂತ 2 ದಿವಸ ಮುಂಚೆ ಸೋಮವಾರ ಕೂಡ ಅದೇ ಸ್ಕೂಲಲ್ಲಿ ಇದೇ ಪ್ರಕರಣ ಆಗಿತ್ತು ಕೂಡ. ಆ ಪ್ರಾಂಶುಪಾಲರ ಹೆಡ್ ಮಾಸ್ಟರ್ ಯಾರಿದ್ದಾರೆ ಸಂಕನೂರ್ ಅಂತೇಳಿ, ಅವ್ರ ಗಮನಕ್ಕೂ ಕೂಡ ತರಲಾಗಿತ್ತು. ಅವ್ರು ಯಾವುದೇ ಮೇಲಾಧಿಕಾರಿಗಳಿಗಾಗ್ಲಿ ಅಥವಾ ಕ್ರಮ ತಗೊಳ್ಳೋದಾಗ್ಲಿ ಮಾಡ್ಲಿಲ್ಲ. ಅಲ್ಲಿ ಹೋದಾಗ ಆ ಮಕ್ಕಳು ತಮ್ಮ ಹೇಳಿಕೆಗಳನ್ನ ಎಲ್ಲಾ ಪೇರೆಂಟ್ಸ್ ಮುಂದೆ ಅಳಲು ತೋಡ್ಕೊಂಡ್ರು. ಆಮೇಲೆ ಒಂದು ಹುಡುಗಿ ಏನಿದ್ದಾಳೆ, ಅವಳಿಗೆ ಆಗಿರುವಂತಹ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಏನ ಅತ್ಯಾಚಾರಿ ಮಾಡಿದಾನೆ,
ಅಲ್ಲ, ಕಿರುಕುಳ ದೌರ್ಜನ್ಯ ಅಂತ ಹೇಳ್ತಾರೆ.
ದೌರ್ಜನ್ಯ ಪೀಡಿಸ್ತಿದ್ದಾನೆ.
ಹೌದಾ?
ಅತ್ಯಾಚಾರಿ ಏನಿದ್ದಾರೆ ಆ ಜಗದೀಶ್
ಅಂದ್ರೆ ಇವಾಗ ಇಶ್ಯೂ ಆಗಿರೋದು ದೌರ್ಜನ್ಯದ ಬಗ್ಗೆನೋ ಕಿರುಕುಳ ಬಗ್ಗೆನೋ? ಲೈಂಗಿಕ ಕಿರುಕುಳ, ದೌರ್ಜನ್ಯ ಬೇರೆ.
ಲೈಂಗಿಕ ಪೀಡಿಸಿಕೆ, ಲೈಂಗಿಕ ಕಿರುಕುಳ ಅಥವಾ ಅದೇ ಲೈಂಗಿಕವಾಗಿ ಪೀಡಿಸೋದು, ಲೈಂಗಿಕವಾಗಿ ಪೀಡಿಸೋದು ಅಥವಾ ಕಿರುಕುಳ ಕೊಡೋದು ಅಥವಾ ಯಾವುದೇ ರೀತಿಯಾದಂತಹದ್ದು ಸರಿ ದಾರಿ ಇಲ್ಲದೆ ಟಚ್ ಮಾಡೋದು ಅವ್ರಿಗೆ ಮಾಡಿದ್ದವನು.
ಅದೇ ಕಿರುಕುಳ ಅಂತ ಅದಕ್ಕೆ. ದೌರ್ಜನ್ಯ ಬೇರೆ ರೂಪಕ್ಕೆ ಹೋಗುತ್ತದು. ಕಿರುಕುಳ. ಹ್ಮ್ ಹ್ಮ್
ಅದ್ ಮಾಡಿದ ಕಾರಣದಿಂದ ಅಲ್ಲಿರುವಂತಹ ಪಾಲಕರು ಮತ್ತೆ ಸಾರ್ವಜನಿಕರು ಏನ್ ಮಾಡಿದ್ರು, ಅದನ್ನ ವಿರೋಧ ಪಡಿಸಿದ್ರು. ಆಮೇಲೆ ನಮ್ಮ ಅಂಜುಮನ್ ಮೆಂಬರ್ಸ್ SDMC ಕಮಿಟಿದವರು ತಗೊಂಡು ಸೇಫ್ ಆಗಿ ಕರ್ಕೊಂಡೋಗಿ ಮುಟ್ಟಿಸ್ಬೇಕಾದ ದಾರಿಯಲ್ಲಿ ಈ ಸಾರ್ವಜನಿಕರು ಅವ್ರ ಪಾಲಕರು ಈ ಅವನನ್ನ ಹೊಡೆದ್ರು. ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಅತ್ಯಾಚಾರಿಗೆ ಶಿಕ್ಷೆ ಆಗ್ಬೇಕು, ಈ ಅತ್ಯಾಚಾರದಗೋಸ್ಕರ ಇರ್ಬೇಕು. ಈ ಕೌಂಟರ್ ಕೇಸ್ ಯಾರು ಕೊಟ್ಟಿದಾರಲ್ಲ, ಆ ಅತ್ಯಾಚಾರಿನೇ ತಾನು ಗಿಲ್ಟ್ ಅಂತ ಹೇಳಿ ಒಪ್ಕೊಂಡಿದ್ದಾನೆ. ಆ ಪೊಲೀಸರ ಮುಂದಾಗಲಿ ಆ ಪಾಲಕರ ಮುಂದಾಗಲಿ ಅದು ಒಪ್ಕೊಂಡಿದ್ದಾನೆ. ಆಮೇಲೆ ಅದಕ್ಕಿಂತ ಮುಂಚೆ ಸೋಮವಾರ ಕೂಡ ಆ ಹೆಡ್ ಮಾಸ್ಟರ್ ಮುಂದೆ ಹೇಳಿದ್ದಾನೆ, ತಪ್ಪಾಗಿದ್ದೆ ನನ್ನಿಂದ ಅಂತ ಹೇಳಿ. ಆದ್ರೂ ಕೂಡ ಅದು ನಿಂತಿಲ್ಲ. ಅವನ್ ಕೌಂಟರ್ ಕೇಸ್ ಕೊಟ್ಟಿಲ್ಲ, ಅದು ಅವನ್ ಪರವಾಗಿ ಬೇರೆಯವ್ರು ಕೊಟ್ಟಿದ್ದಾರೆ. ಈಗ ಅದು ನೋಡಿ, ಈಗ ನಾವು ನಮ್ದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಯಾರೋ ಅತ್ಯಾಚಾರಿ ಆಗ್ಲಿ, ಅವನಿಗೆ ನಮ್ಮ ದೇಶದ ಸಂವಿಧಾನದ ಪ್ರಕಾರ ಕಾನೂನು ಪ್ರಕಾರನೇ ಕ್ರಮ ಆಗ್ಬೇಕು. ಈಗ ಆ ಪಬ್ಲಿಕ್ ಏನಾಗಿರುತ್ತೆ, ಅವ್ರ ಒಪಿನಿಯನ್ ಅನ್ಕಂಟ್ರೋಲಬಲ್ ಆಗ್ಬಿಡುತ್ತೆ. ಅವಾಗ ಅದು ಹೊಡೆಯೋದು ಬಡಿಯೋದು ಮಾಡಿದ್ದಾರೆ. ಅದನ್ ಬಿಟ್ಟು ಬೇರೆ ಇಲ್ಲ. ಇವತ್ತು ನಮಗೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆತ್ಮಸ್ಥೈರ್ಯ ಕುಂದಿಸ್ಬೇಕು ಅಂತ ಹೇಳಿ ಏನ್ ಕೌಂಟರ್ ಕೇಸ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು ತಯಾರಾಗಿದ್ದೀವಿ, ಬದ್ಧರಾಗಿದ್ದೀವಿ. ಆದ್ರೆ ನಾವು ಈ ಅತ್ಯಾಚಾರಿಗೆ ಶಿಕ್ಷೆ ಆಗೋ ತನಕ ಬಿಡೋದಿಲ್ಲ. ನಮ್ಮ ಉದ್ದೇಶ ಈ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಬೇಕು. ಇದರಲ್ಲಿ ಯಾವುದೇ ಜಾತಿ ಆಗ್ಲಿ ಧರ್ಮ ಆಗ್ಲಿ ನಮ್ಮ ಉದ್ದೇಶನೇ ಇಲ್ಲ. ಆಮೇಲೆ ಆ ಟೀಚರ್ಸ್ಗಳು ಸೋಮವಾರ ಅವ್ರು ಗೊತ್ತಿದ್ದು ಇವತ್ತು ನಾವು BEOಗಳಿಗೂ ಕೂಡ ಲೆಟರ್ ಕೊಟ್ಟಿದ್ದೀವಿ. ಆ ಯಾರ್ ಟೀಚರ್ಸ್ಗಳಿದ್ದಾರೆ, ಆ ಶಿಕ್ಷಕರು ಯಾರ್ ಪ್ರಾಂಶುಪಾಲರಿಗೆ ಇದು ಸೋಮವಾರ ಗೊತ್ತಾಗಿತ್ತು, ಅವರು ಇನ್ನೂ ಕ್ರಮ ತಗೊಳ್ಳಿಲ್ಲ. ಅದಕ್ಕೆ ಈ ಎಲ್ಲಾ ಟೀಚರ್ಸ್ಗಳಿಗೂ ಅಲ್ಲಿರೋ staff teachers, Urdu teachers staff ಅಲ್ಲಿ ಬಹಳಷ್ಟು ಮುಸ್ಲಿಂ ಜನಾಂಗದವರಿದ್ದಾರೆ. ಆದ್ರೂ ಕೂಡ ಅವ್ರಿಗೆ ಅಮಾನತ್ಗೊಳಿಸ್ಬೇಕು. ಅಮಾನತ್ಗೊಳಿಸ್ಬಿಟ್ಟು ಹೊಸ ಶಿಕ್ಷಕರನ್ನ ಅಲ್ಲೇ ನೇಮಿಸಿ ಈ ತನಿಖೆಯನ್ನ ಒಂದು ಸಮಿತಿಯನ್ನ ರಚಿಸಿ, ಯಾಕಂದ್ರೆ ಒಂದು ಎರಡು ಮಕ್ಕಳ ಮೇಲೆ ಆಗಿಲ್ಲ, ಇದು 7 ಮಕ್ಕಳ ಮೇಲೆ ಆಗಿದೆ. ಈ ಸಮಿತಿ ರಚಿಸಿ ಆ ಇನ್ವೆಸ್ಟಿಗೇಷನ್, ಈ ತನಿಖೆ ಮುಗಿದ ಮೇಲೆ ಮತ್ತೆ ಅವ್ರಿಗೆ ಬೇಕಾದ್ರೆ ಅವರು ಸ್ವಚ್ಛವಾಗಿದ್ರೆ ಅಥವಾ ನಿರಪರಾಧಿಗಳಾಗಿದ್ರೆ ಅವ್ರಿಗೆ ಮತ್ತೆ ಮರು ನೇಮಕ ಮಾಡಬೇಕು. ಆದ್ರೆ ಈ ಅತ್ಯಾಚಾರ ಮಾಡಿದಂತವ್ರಿಗೆ ಧರ್ಮ ನೋಡಬಾರ್ದು, ಅವ್ರ ಸಪೋರ್ಟ್ಗೆ ನಿಲ್ಬಾರ್ದು. ನಾವು ನಾಳೆ ನಮ್ಮ ವ್ಯಕ್ತಿ ಅಥವಾ ನಮ್ಮ ಗೆಳೆಯ ಅಥವಾ ನಮ್ಮ ಯಾರಾದ್ರೂ ಅದನ್ನ ದೌರ್ಜನ್ಯ ಮಾಡಿದ್ದಾನೆ ಅಥವಾ ಈ ಪೀಡಿಸಿದ್ದಾನೆ ಲೈಂಗಿಕವಾಗಿ ಅಂತ ಹೇಳಿದ್ರೆ ನಾವು ಅವ್ನಿಗೆ ಉಳ್ಸಕ್ ಹೋಗಲ್ಲ. ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಮನುಷ್ಯ ನಮ್ಮ ಸಮಾಜಕ್ಕೆ ಅವಶ್ಯಕತೆ ಇಲ್ಲ, ಅಥವಾ ನಮ್ಮ ಗೆಳೆಯನಾಗಕ್ಕೂ ಅವಶ್ಯಕತೆ ಇಲ್ಲ, ಅಥವಾ ಒಬ್ಬ ಒಳ್ಳೆಯ ತಂದೆ ಆಗಕ್ಕೆ ಅಥವಾ ಒಬ್ಬ ಒಳ್ಳೆಯ ಅಣ್ಣ ಆಗಕ್ಕೂ ಕೂಡ ಅವನ ಅವಶ್ಯಕತೆ ಇಲ್ಲ. ನಾವು ಅಂತ ಬೆಂಬಲಕ್ಕೆ ನಿಲ್ಲುವಂತಹ ಜನ ಅಲ್ಲ.
ಅದೇ ಸರ್, ಇವಾಗ ಕೌಂಟರ್ ಕೇಸ್ ಸಂಬಂಧಪಟ್ಟ ಹಾಗೆ ನೋಡಿದ್ರೆ ಇವಾಗ ಪಾಲಕರು, ವಿದ್ಯಾರ್ಥಿಗಳ ಪಾಲಕರು ಗಟ್ಟಿಯಾಗಿದ್ದರೆ ಹೋಗಿ ಅಲ್ಲಿ ಗಟ್ಟಿಯಾಗಿ ಕೇಸ್ ಕೊಟ್ಟಿದ್ರೆ ಈ ಕೌಂಟರ್ ಕೇಸ್ ಮ್ಯಾಟ್ರೇ ಬರ್ತಿದ್ದಿಲ್ಲಲ್ಲ, ಅವ್ರು ಯಾಕೆ ಗಟ್ಟಾಗಲಿಲ್ಲ?
ಹಾ, ಅದು ನೀನ್ ನೋಡಿ, ಅವು ಮಕ್ಕಳು ಪಾಲಕರು ಏನಿದ್ದಾರೆ, ಆ ಗವರ್ಮೆಂಟ್ ಶಾಲೆ, ಅದು ಸರ್ಕಾರಿ ಮಾದರಿ ಶಾಲೆ, ಅಲ್ಲಿ ತುಂಬಾ ದುಡ್ಡು ತಿನ್ನೋ ಪಾಲಕರು ಇದ್ದಾರೆ. ಅಲ್ಲಿ ಅವ್ರು ಏನಂತ ಹೇಳಿದ್ರೆ ನಮ್ಗೆ ಕೋರ್ಟ್ ಕಚೇರಿ ಅಡ್ಡಾಡಕ್ ಆಗಲ್ಲ ಅಂತ ಹೇಳಿದ್ರು ಅವರು. ಆದ ಕಾರಣ ಆ 7 ಮಕ್ಕಳು ಇದಾರಲ್ಲ, ಆ 7 ಮಕ್ಕಳ ಪಾಲಕರ ಪರವಾಗಿ AC ಅವ್ರು ಏನ್ ಮಾಡಿದ್ರು, ನಿನ್ನೆ ಅಲ್ಲಿ ಹೇಳುವಾಗ BEO ಮತ್ತು ಪ್ರಾಂಶುಪಾಲರ ಮೂಲಕ, ಹೆಡ್ ಮಾಸ್ಟರ್ ಮೂಲಕ ಆ ಕೇಸನ್ನ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಆ ರೀತಿಯಾಗಿ ಅವ್ರ ಕೇಸ್ ರಿಜಿಸ್ಟರ್ ಆಯ್ತು. ಇವಾಗ ಆ ಪಾಲಕರು ಏನ್ ಹೇಳ್ತಾ ಇದ್ದಾರೆ, ಇವರು ಸಪೋರ್ಟ್ಗೆ ನಿಲ್ತಾ ಇದ್ದೇನೆ, ಬೆಂಬಲಕ್ಕೆ ನಿಲ್ತೇವೆ ಅಂತ ಹೇಳಿದ್ರೆ ನಾವೆಲ್ಲರೂ ನಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಮತ್ತೆ ಎಲ್ಲಾ ಶಾಲೆಯ ಮಕ್ಕಳಲ್ಲಿ ಕೂಡ ಆ ಶಿಕ್ಷಕನ ಬಗ್ಗೆ ಮತ್ತೊಂದು ಮಾತು ಹೇಳಲಿಕ್ಕೆ ಮರ್ತೆ ನಾನು. ಆ ಕ್ಲಾಸ್ ತರಗತಿ ಇಲ್ಲಿರುವಂತಹ 38 40 ಟೋಟಲ್ 2ನೇ ತರಗತಿಲಿ 80 ಮಕ್ಕಳಿದಾರಂತೆ, ಅಲ್ಲಿ 2 ಕ್ಲಾಸ್ ಇದಾರಂತೆ. ಆ ಎಲ್ಲಾ ಮಕ್ಕಳು ಕೂಡ ಇವರು ಬ್ಯಾಡ್ ಟಚ್ ಮಾಡೋದು ಅಥವಾ ಲೈಂಗಿಕವಾಗಿ ಪ್ರಚೋದಿಸುವಂತಹದ್ ಮಾತಾಡೋದು ಅಥವಾ ಇದನ್ನೆಲ್ಲ ನೋಡಿದಾರಂತವ್ರು. ಅದಕ್ಕೆ ಇವತ್ತು ಅವ್ರು ತಯಾರಾಗಿದ್ದಾರೆ. ಅವರು ಕೂಡ, ಆ ಪಾಲಕರು ಕೂಡ ನಮ್ ಜೊತೆಗೆ ಚರ್ಚೆ ಮಾಡಿ ಅವರು ಕೇಸ್ ಮಾಡೋರಿದ್ದಾರೆ. ಇದಕ್ಕೆ ಯಾರು ಬೆಂಬಲವಾಗಿ ನಿಲ್ತಾರೆ ಅತ್ಯಾಚಾರಿಗಳಿಗೆ, ಅವ್ರ ವಿರುದ್ಧವಾಗಿ ಕೇಸು ಅಂತ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಧನ್ಯವಾದಗಳು.
ಕರ್ಮ ಅಲ್ಲ ಇದು. ಇದು ಏನ್ ಮಾಡಿದಾರಲ್ಲ, ಇದು ಕ್ಷಮಿಸುವಂತದ್ದಲ್ಲ. ಅದ್ರ ಪರವಾಗಿನೂ ಕೂಡ ಕೆಲವರು ನಿಲ್ತಾರೆ ಅಂತ ಹೇಳಿದ್ರೆ ಅವ್ರ ವಿರುದ್ಧವಾಗಿ ಕೂಡ ನಾವು ಕೌಂಟರ್ ಕೇಸ್ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಗಂಟೆಗಳಲ್ಲಿ. ನಾವು ಅದ್ರ ಬಗ್ಗೆ ಈಗ ನಮ್ಗೆ ಯಾವುದೇ ರೀತಿಯಾದಂತ ಅವ್ರು ಕೌಂಟರ್ ಮಾಡ್ತಾ ಇರೋದು FIR copy ಆಗಲಿ ಯಾವ್ದು ನಮ್ಗೆ ಇಲ್ಲ. ನಮ್ಮ ಮೇಲೆ ಈಗ FIR copy ಅವರು ಏನಾದ್ರೂ ಕೌಂಟರ್ ಕೇಸ್ ಮಾಡಿ ನಮ್ಮ ಮೇಲೆ ಪ್ರಸ್ತುತಪಡಿಸಿದ್ರಂದ್ರೆ ಖಂಡಿತವಾಗಿ ಯಾರು ಅತ್ಯಾಚಾರಿಗೆ ಪರವಾಗಿ ನಿಂತು ಕೌಂಟರ್ ಕೇಸ್ ಮಾಡ್ತಾರೆ ಅಥವಾ ಬೆಂಬಲ ಕೊಡ್ತಾರೆ ಅವ್ರ ವಿರುದ್ಧವಾಗಿ ನಾವು ಕ್ರಮ ತಗೊಳ್ತೀವಿ, ಮತ್ತೆ ಅವ್ರ ವಿರುದ್ಧ ಕೂಡ ನಾವು ಕೇಸ್ಗಳನ್ನ ಮಾಡ್ತೀವಿ ಅಂತ ಹೇಳಿ ಹೇಳ್ತೇನೆ.
ಅದೇ ಸರ್, ಇವಾಗ ಹೇಳಿಕೆಯಲ್ಲಿ ನೋಡಿರ್ಬೋದು ನೀವು, ಅವರು ಕೌಂಟರ್ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಆದರೆ ಒಂದು ಮಾತನ್ನು ಹೇಳಿದಾರೆ ಅವರು, ಶುಕ್ರವಾರ ಫ್ರೈಡೆ ಮಾರ್ಕೆಟ್ ಬಂದ್ ಮಾಡಿಸ್ತೀವಿ.
ಹೌದು, ಅದು ಹೇಳಿದ್ದಾರೆ.
ಇದಕ್ಕೇನಂತೀರಿ?
ಅದು ಹೇಳಿದ್ಲಿ, ಏನ್ ಸಮಸ್ಯೆ ಇಲ್ಲ. ನೋಡಿ, ನಮ್ಮ ದೇಶ ಏನಿದೆ ಸಂವಿಧಾನದಿಂದ ನಡೆಯೋ ದೇಶ.
ಹೌದು ಹೌದು,
ನಾವು ಇದ್ರ ಮೇಲೆ ಪೂರ್ಣವಾದ ನಂಬಿಕೆಯನ್ನ ಇಟ್ಟು ಬಾಳುವಂತಹ ಜನ ನಾವು. ಆದ್ರೆ ಯಾವಾಗ ಶಾಲೆಯಿಂದ ಹೊರಗೋದ್ವಿ, ಅಲ್ಲಿ ಸಾರ್ವಜನಿಕ ಮತ್ತು ಪಾಲಕರ ಬಂತು. ಆ ಶಾಲೆಯಲ್ಲಿ ಸುಮಾರು 400 ಜನಕ್ಕಿಂತ ಮಕ್ಕಳು ಜಾಸ್ತಿ ಇದ್ದಾರಂತೆ. ಅವರು ಹೇಗ್ ಸುದ್ದಿ ಹರಡ್ತು, ಅಲ್ಲೆಲ್ಲ ಪಾಲಕರು ಬಂದ್ರು. ಅವಾಗ ಬಂದಾಗ ಒಬ್ರು ಏನೇನೋ ಮಾಡಿದ್ರು. ಆ ಚಪ್ಪಲಿ ಹಾರ ಹಾಕಿದ್ದು ನಮ್ಗೆ ಗೊತ್ತಾಗಿಲ್ಲ, ಯಾವ್ದೋ ಒಂದ್ ಮಗು ಬಂದ್ ಹಾಕಿದೆ ಅಂತ ಹೇಳ್ತಾ ಇದಾರೆ. ಅದು ನಮ್ಗೆ ಗೊತ್ತಿಲ್ಲ.
ತಾವಿದ್ರ ಆ ಸ್ಥಳದಲ್ಲಿ?
ನಾ ಇರ್ಲಿಲ್ಲ, ನಿನ್ನೆ ಇರ್ಲಿಲ್ಲ. ನಿನ್ನೆ ನಾನು ಶಿವಮೊಗ್ಗ ಹೋಗಿದ್ದೆ, ನಿನ್ನೆ ರಾತ್ರಿ ಬಂದೆ. ಆದ್ರೆ ನಮ್ಮ ಸಹೋದರರು ಹೇಳಿದ್ರು, ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನ ತಗೊಂಡೆ ನಾನು. ತಗೊಂಡ ಮೇಲೆ ನನ್ಗೆ ಗೊತ್ತಾಯ್ತು ಏನಾಗಿದೆ ಅಂತ ಹೇಳಿ. ಅವ್ರು ಹೇಳಿದಾಗ ಆ ಸಾರ್ವಜನಿಕರು ಅನ್ಕಂಟ್ರೋಲಬಲ್ ಅವರ ಫೀಲಿಂಗ್ಸ್ ಎತ್ತು ಅಲ್ಲಿ. ಏನಂತ ಹೇಳಿದ್ರೆ, ಈ ಅತ್ಯಾಚಾರ ಮಾಡಿದ್ದು, ಆ ಮಕ್ಕಳು ಅಳೋದು, ಆ ಗೋಳು, ಆ ನೋಡಿ ಅವ್ರಿಗೆ ತಾಳಲಾರ್ದೆ ಅವರು ಅದನ್ನ ಅವನ ಮೇಲೆ ಹೊಡೀರಿ ಅಂತ ಹೇಳಿ ಹೊಡೆದ್ರು. ಅಷ್ಟಾಗೂ ಕೂಡ ನಮ್ಮ ಸಹೋದರರು ಏನ್ ಮಾಡಿದ್ರು, ಅವ್ರಿಗೆ ಎಷ್ಟು ಸಾಧ್ಯ ಆಗ್ತತೆ ಅಷ್ಟು ಸಾಧ್ಯದಿಂದ ಅವ್ರಿಗೆ ಸೇಫ್ಟಿ ಆಗಿ ಪೊಲೀಸ್ ಸ್ಟೇಷನ್ ಕಸ್ಟಡಿ ಕೊಟ್ಟು ಬಂದ್ರು. ಆದ್ರೆ ಇವತ್ತು ಅಂತವ್ರು ಜನ ಇದ್ದಾರೆ, ಬೆಂಬಲ ಕೊಡೋರು ಅಂತ ಏನಿಲ್ಲ. ಬಹಳಷ್ಟು ಜನ ನೋಡಿದೀವಿ ನಾವು, ಅತ್ಯಾಚಾರಿಗಳಿಗೆ ಬೆಂಬಲ ಕೊಡ್ತಾರೆ. ಆದ್ರೆ ನಾವು ಅದಿಲ್ಲ. ನಾಳೆ ನಮ್ಮ ಸಮಾಜದವನೇ ಯಾರಾದ್ರೂ ಮಾಡ್ಲಿ ಕೂಡ ನಾವು ಅವನ ಸಪೋರ್ಟ್ಗೆ ನಿಲ್ಲೋದಿಲ್ಲ. ಎಲ್ಲಕ್ಕಿಂತ ಮುಂಚೆ ನಾವು ಅವನಿಗೆ ಶಿಕ್ಷೆ ಸಿಗ್ಲಿ ಅಂತೇಳಿ ನಾವು ಇವತ್ತೇನು ಅವ್ರು ಹೋಗಿದಾರಲ್ಲ ತಾಲೂಕು ದಂಡಾಧಿಕಾರಿ ಆಫೀಸ್ಗಳಿಗೆ, ನಾವು ಏನಂತ ಹೋಗ್ತೀವಿ, ಯಾವುದೇ ಅತ್ಯಾಚಾರಿಗಳಿಗೆ ಅದು ಇತ್ತಂದ್ರೆ ಮೊದ್ಲು ಅವ್ನ್ ಶಿಕ್ಷೆ ಕೊಡ್ರಿ ಅಂತ ಹೋಗ್ತೀವಿ ಹೊರತು ಆ ಏನ್ ತಗೊಂಡೋಗೋ ಪ್ರೊಸೀಜರ್ ಅಲ್ಲಿ ಅಥವಾ ಈ ಪ್ರಗತಿಯಲ್ಲಿ ಏನ್ ಅಡ್ಡಪಡಿಸಿದ್ದಾರೆ ಅದಕ್ಕೂ ಅಡ್ಡಪಡಿಸಕ್ ಹೋಗೋದಿಲ್ಲ ನಾವು. ಯಾಕಂದ್ರೆ ನಮ್ಮ ದೇಶದೊಳಗೆ ಏನಾಗ್ಬೇಕಂತ ಹೇಳಿದ್ರೆ ಅಥವಾ ನಮ್ಮ ಊರಲ್ಲಿ ಏನಾಗ್ಬೇಕಂತ ಹೇಳಿದ್ರೆ, ಮಕ್ಕಳು, ಹೆಣ್ಮಕ್ಳು ಸ್ಪೆಷಲಿ ಅಪ್ರಾಪ್ತ ಬಾಲಕಿಯರು ನಿರ್ಗಳವಾಗಿ ಸ್ವತಂತ್ರವಾಗಿ ತಿರುಗ್ಬೇಕು. ಇದು ನಮ್ಮ ಉದ್ದೇಶ. ಸವಣೂರಿನ ಸಮಾಜದವರು ನಾವು ಬಹಳ ಸಹೋದರತೆಯಿಂದ ಇದ್ದೇವೆ. ಸವಣೂರಿನ ಎಲ್ಲ ಸಮಾಜದವರು, ಇವನ್ ನಾನು ಕೂಡ ಒಬ್ಬ ಶಿಕ್ಷಕ. ನಾನು ನೂರಾರು ಮಕ್ಕಳಿಗೆ ಓದಿಸಿದ್ದೀನಿ. ನಾನು ಕಲಿಸಿದ ಶಿಕ್ಷಕ ಕೂಡ ಬೇರೆ ಧರ್ಮದವನು, ಹಿಂದೂ ಧರ್ಮದವರು. ಅವರು ನನಗೆ ಇವತ್ತು ನಾನು ಈ ಸ್ಥಾನಕ್ಕೆ ನಾನು ಒಬ್ಬ ಮಾಸ್ಟರ್ ಡಿಗ್ರಿ ಮಾಡಿದ್ದೇನೆ ಅಂತ ಹೇಳಿದ್ರೆ ಅವ್ರ ಕಾರಣ ಅದು. ನನಗೆ ಯಾವುದೇ ರೀತಿಯಾದಂತ ಇದರಲ್ಲಿ ಧರ್ಮ ಕಾಣಲ್ಲ. ಕೆಲವು ಜನ ಮಾಡ್ತಿರ್ಬೋದು ಅದು ರಾಜಕೀಯ, ಅದ್ ನನ್ಗೆ ಅವಶ್ಯಕತೆ ಇರ್ಲಾರ್ದು. ಕೇವಲ ಇಲ್ಲಿ ನಮ್ಮ ಉದ್ದೇಶ ಅಷ್ಟೇ ಇದೆ, ಇಲ್ಲಿ ಘಟನೆ ಆಗಿರುವಂತಹದ್ದು ಒಂದು ಕೆಟ್ಟ ಘಟನೆ. ನಿನ್ನೆ AC ಅವರು ಕೂಡ ಹೇಳಿದ್ರು ಕರಾಳ ದಿನ, ಯಾಕಂದ್ರೆ ಅವ್ರು 100 ಮೀಟರ್ ಇದರಲ್ಲಿ ನಡೆದಿದೆ ಇದು ಪ್ರಕರಣ. ಇದು ಕರಾಳ ದಿನ. ನಮ್ಮದು ಉದ್ದೇಶ ಇಷ್ಟೇ, ಇದು ನಡೆದಿದ್ದು ಕೆಟ್ಟ ಘಟನೆ, ಒಬ್ಬ ಅತ್ಯಾಚಾರಿಗೆ ಶಿಕ್ಷೆ ಆಗ್ಬೇಕು, ಇದು ನಮ್ಮ ಉದ್ದೇಶ. ಆಮೇಲೆ ಅವನು ಶಿಕ್ಷಕ ಹೌದು ನೋಡಿ, ನಾವು ಶಿಕ್ಷಕರನ್ನ ಇವತ್ತು ಪಾದ ಪೂಜೆ ಮಾಡ್ತೀವಿ ನಾವು. ನಮ್ ಕಲ್ಸಿದಂತ ನೋಡಿ, ತಾಯಿ ಸ್ಥಾನ ನಂತರ ತಂದೆ ಸ್ಥಾನ ಇಲ್ಲ, ಶಿಕ್ಷಕನ ಸ್ಥಾನ ಇದೆ. ನಮ್ಮ ಶಿಕ್ಷಕನ ಬಗ್ಗೆ ಏನಿಲ್ಲ. ಯಾವಾಗ ಅವನು ಶಿಕ್ಷಕನಾಗಿ ನೋಡೋ ಯೋಗ್ಯನೇ ಇಲ್ಲ ಅವನು. ಯಾಕಂದ್ರೆ ಒಬ್ಬ ಅತ್ಯಾಚಾರಿ, ಅವನು ಅತ್ಯಾಚಾರಿಯಾಗಿ ನೋಡ್ಬೇಕು ಅವನಿಗೆ. ಶಿಕ್ಷಕ ಅಥವಾ ಯಾವುದೇ ಸಮಾಜದವನು ಅಥವಾ ಯಾವುದೇ ಧರ್ಮದವನು ಅಂತ ನೋಡಿದ್ರು ಅದು ನಮ್ಮ ಮೂರ್ಖತನ. ಯಾವುದೋ ಧರ್ಮದವನು ಅಂತ ನೋಡೋದು ಮೂರ್ಖತನ. ಯಾಕಂದ್ರೆ ಒಬ್ಬ ಅತ್ಯಾಚಾರಿಗೆ ಅವನಲ್ಲಿ ಇರೋದು ಕಾಮ. ನಿಮ್ಗೆ ಹೇಳ್ಬೋದು, ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಕಾಮ ತುರಾಣ ನ ಲಜ್ಜಂ ನ ಭಯಂ ಅಂತೇಳಿ. ಯಾರಿಗೆ ಕಾಮ ನೆತ್ತಿಗೆ ಏರ್ಬಿಡುತ್ತೆ ಅವನಿಗೆ ಲಜ್ಜೆನೂ ಇರಲ್ಲ, ಭಯನೂ ಇರಲ್ಲ, ನಾಚಿಕೆನೂ ಇರಲ್ಲ, ಭಯನೂ ಇರಲ್ಲ. ಇಂದಾಗ ಮಾತ್ರ ಈ ರೀತಿಯಾದಂತಹ ಕಾರ್ಯವನ್ನ ಮಾಡ್ತಾರ. ಅದಕ್ಕೆ ನಾವು ಹೆದರುವಂತ ಅವಶ್ಯಕತೆನೇ ಇಲ್ಲ. ಕೇವಲ ಈ ಸಮಾಜದೊಳಗೆ ಬಹಳ ಜನ ಇರ್ತಾರೆ ಅವ್ನ್ ಸಪೋರ್ಟ್ ಬರೋರು, ಆದ್ರೆ ನಮ್ಮ ಆತ್ಮಸ್ಥೈರ್ಯ ಎದೆಗುಂದಲ್ಲ ಯಾವತ್ತು. ನಾವು ಇದರ ವಿರುದ್ಧ ಹೋರಾಡ್ತೀವಿ. ಇದು ಕಡೆ ಪಕ್ಷ, ಕೊನೆಯವರೆಗೂ ಅವನಿಗೆ ಶಿಕ್ಷೆ ಸಿಗೋ ತನಕ ಹೋರಾಡ್ತಾನೆ ಇರ್ತೀವಿ.
ಇನ್ನೊಂದು ಕಟ್ಟ ಕಡೆ ಪ್ರಶ್ನೆ, ಇದೇ ಕೃತ್ಯ ಒಬ್ಬ ಮುಸ್ಲಿಂ ಸಮುದಾಯದ ಶಿಕ್ಷಕ ಮಾಡಿದ್ರೆ ತಾವು ಅವಾಗ ಏನ್ ಮಾಡ್ತಿದ್ರಿ?
ಹೇಳಿ ಸರ್. ನೋಡ್ರಿ, ನಾನು ಮತ್ತೆ ಹೇಳ್ತೇನೆ, ಮತ್ತೊಂದ್ಸಲ ಹೇಳ್ತೇನೆ, ಈ ಕೆಟ್ಟ ಕಾರ್ಯ ಮಾಡಿದವನ್ಗೆ ಧರ್ಮನೇ ಇಲ್ಲ. ಅವನು ಮುಸ್ಲಿಂ ಶಿಕ್ಷಕನಾಗಿದ್ದ ಅಂದ್ರೆ ನಾನು ಹೇಳ್ತೀನಿ, ಆ ಹಿಂದೂ ಶಿಕ್ಷಕನಿಗೆ ಎಷ್ಟು ಶಿಕ್ಷೆ ಸಿಗ್ತದೆ ಅದಕ್ಕಿಂತ ಜಾಸ್ತಿ ಡಬಲ್ ಶಿಕ್ಷೆ ಸಿಗ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ ಒಂದು ನಂಬಿಕೆ ಇದೆ, ಈ ಜೀವನ ಮುಗಿದ್ಮೇಲೆ ಮತ್ತೊಂದು ಜೀವನ ಪ್ರಾರಂಭ ಆಗುತ್ತೆ ಅಂತೇಳಿ. ಸತ್ ಮೇಲೆ ಅಲ್ಲಿ ಆದ್ರೂ ಲೆಕ್ಕ ಆಗುತ್ತೆ ಅದು. ಇವತ್ತು ನಮ್ಮಿಂದ ಪಾರಾಗ್ಬೋದು ಅವನು, ಆದ್ರೆ ಅಲ್ಲಿ ಪಾರಾಗಕ್ಕಾಗಲ್ಲ. ನನ್ನ ಪ್ರಕಾರ ಎಷ್ಟ್ ಆ ಹಿಂದೂ ಶಿಕ್ಷಕ ಮಾಡಿದಾನೆ, ಆದ್ರೆ ಇದನ್ನು ಮುಸ್ಲಿಂ ಶಿಕ್ಷಕ ಮಾಡಿದ್ದ ಅಂತ ಹೇಳಿದ್ರೆ ನಿನ್ನೆ ಇರೋ ನಮ್ ಜನ ಅಲ್ಲೇ ಎಲ್ಲ ಸಾಯಿಸ್ತು ಬಿಡ್ತಿದ್ರೇನೋ ಅವನ್ಗೆ.
ಸ್ನೇಹಿತರೆ, ಒಬ್ಬ ಶಿಕ್ಷಕನಿಗೆ ಗುರುಸ್ಥಾನ ಕೊಟ್ಟಿದ್ದೀವಿ. ಆ ಸ್ಥಾನದ ಬಗ್ಗೆ ಜನಗಳಿಗೆ ಅಪಾರವಾದ ನಂಬಿಕೆ ಇದೆ. ಆ ನಂಬಿಕೆ ಈ ರೀತಿ ಆದಾಗ ಮಕ್ಕಳನ್ನು ಶಾಲೆಗೆ ಕಳಿಸೋ ಪಾಲಕರು ನಿಶಕ್ತರಾಗ್ಬಿಡ್ತಾರೆ. ಹೀಗಾದಾಗ ಘಟನೆ ನಡೆದು ಮಾರನೇ ದಿನ ಅದೇ ಉರ್ದು ಶಾಲೆಗೆ ಹೋದ್ರೆ ಸಿಚುವೇಶನ್ ಹೇಗಿತ್ತು ನೋಡೋಣ. ಅದರ ವಿಡಿಯೋ ಕೂಡ ಇದೆ, ಬನ್ನಿ ನೋಡೋಣ.
नहीं नहीं नहीं, 4-5 महीने।
ಕಮಿಟಿ ಅಧ್ಯಕ್ಷ ನಾವು ರೀ.
ಇವರ ಅಧ್ಯಕ್ಷರು.
ಈಗ ಎರಡು ಇನ್ನೂ ನಮ್ದು ಇದು ಹಂಗಿಲ್ಲ, ಅದು 8 ದಿನ ಆತ್ರಿ ಈಗ.
ಇದು ಆಗಲ್ಲಲ್ಲ, ಒಪ್ಕೊಂಡ್ರೆ ಮುಗೀತದ ಅಧ್ಯಕ್ಷ ಅಂತೇಳಿ.
ಹಾಂ.
ಇದು ಯಾಕಾಗಲ್ಲ?
ಅಷ್ಟೇ.
ಭಾರಿ.
नहीं आया चलो बैठो बैठो बैठो।
अಯ್ಯೋ हमार दुकान में रिकॉर्डिंग करता एस
नहीं आया, देखा उधर नहीं आया।
वो वीडियो भेज मत ना एस।
ठीक है, thank you.
अಯ್ಯೋ अब मैं कैसा दूँ?
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಸದ್ಯಕ್ಕೆ ಅಪರಾಧಿ ಶಿಕ್ಷಕನ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ FIR ದಾಖಲಾಗಿದೆ. ಮುಂದೆ ಕಾದು ನೋಡಬೇಕಾಗಿದೆ ಏನಾಗುತ್ತೆ ಅಂತ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.